ಸೊ ನಮಸ್ತೆ ರೈತ ಮಿತ್ರರೇ, ನಾವು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube channel. So ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿ ಸೊ ಮೇಯ್ನ್ಲಿ ನಮ್ಮ ಒಂದು ಡೈರಿ ಫಾರ್ಮ್ಗಳಿಗೆ ರಿಲೇಟೆಡ್ ಆಗಿ ಸೊ ಕೆಲವೊಂದು ಹಸುಗಳು ಬೇಗನೆ ಸ್ವರ ಬಿಡೋಲ್ಲ ಅಂತ ಅಂತ ಅಂದರೆ ಸೇಪ್ ಬಿಡೋಲ್ಲ ಅಂತ ಕೆಲವರು ಹೇಳ್ತಾರೆ. ಸ್ವರ ಬಿಡದೇ ಇರತಕ್ಕಂಥದ್ದು ಅಂದರೆ ಹಾಲು ಆ ಒಂದು ತೊಟ್ಟುಗಳಿಗೆ ಬೇಗನೆ ಡಿಸ್ಚಾರ್ಜ್ ಆಗೋಲ್ಲ. ಸೊ ಯಾಕೆ ಡಿಸ್ಚಾರ್ಜ್ ಆಗಲ್ಲ ಅಂದರೆ ಸ್ವರ ಬಿಡದೇ ಇರೋದಕ್ಕೆ ಕಾರಣ ಏನು? ಸೊ ಯಾಕೆ ಸ್ವರ ಬಿಡ್ತಾ ಇಲ್ಲ? ಸ್ಟಾರ್ಟಿಂಗಲ್ಲಿ ಅಂದರೆ ಕರು ಹಾಕಿದಂತಹ ತಿಂಗಳಿಂದ ಎರಡು ತಿಂಗಳು ಮೂರು ತಿಂಗಳ ತನಕ ತುಂಬ ಚೆನ್ನಾಗಿ ಸ್ವರ ಬಿಡುತ್ತೆ. ಅದಾದ ನಂತರ ಮ್ಯಾಕ್ಸಿಮಮ್ ಅದು ಸ್ವರ ಬಿಡದೇ ಇರೋದಕ್ಕೆ ಕಾರಣ ಏನು, ಯಾಕೆ ಸ್ವರ ಬಿಡಲ್ಲ ಅನ್ನೋದ್ರ ಬಗ್ಗೆ ಸೊ ಈ ವಿಡಿಯೋವನ್ನು ಮಾಡ್ತಾ ಹೋಗ್ತೀನಿ. ಸೊ ಮುಖ್ಯವಾಗಿ ರೈತ ಮಿತ್ರರೇ, ಸ್ವರ ಬಿಡದೇ ಇರೋದಕ್ಕೆ ಕಾರಣ ಏನು, ಬಟ್ ಏನಾದ್ರು ಚಿಕಿತ್ಸೆ ಇದೆಯಾ? ಈ ಸ್ವರ ಬಿಡದೇ ಇರೋದಕ್ಕೆ ಏನಾದರೂ ಚಿಕಿತ್ಸೆ ನಾವು ಮಾಡ್ಕೋಬೇಕಾ? ಸೊ ಮಾಡಿಕೊಂಡ್ರೆ ಏನು ಮಾಡ್ಕೋಬೋದು ಚಿಕಿತ್ಸೆಯನ್ನು? ಸೊ ಇದ್ರ ಬಗ್ಗೆ ವಿಡಿಯೋ ಮಾತಾಡ್ತಾ ಹೋಗ್ತೀನಿ. ಸೊ ಖಂಡಿತ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಎಲ್ಲರೂ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಸೊ ಯಾವುದೇ ಅನುಮಾನಗಳು ಇರೋದಿಲ್ಲ, ಕ್ಲಿಯರ್ ಆಗುತ್ತೆ, ಬೇಗನೆ ನೀವು ಆ ಟ್ರೀಟ್ಮೆಂಟ್ ಮಾಡ್ಕೋಬಹುದು. ಸೊ ಖಂಡಿತ ಹಾಗೇನೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸ್ದಾಗಿ ವಾಚ್ ಮಾಡ್ತಾ ಇದ್ದೀರಾ, ಅಂದರೆ ನ್ಯೂ ವ್ಯೂವರ್ಸ್ ಯಾರೆಲ್ಲ ಇದ್ದಾರೆ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಸೊ ಹಾಗೆಯೇ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಲೈಕ್ ಮಾಡ್ತಾ ಹೋಗಿ. ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತೇವೆ ವಿಡಿಯೋನ ಲೈಕ್ ಮಾಡಿ ಲೈಕ್ ಮಾಡಿ ಅಂತಂದು. ವಿಡಿಯೋನ ಲೈಕ್ ಮಾಡಿದಾಗ ಸೊ ಅದು ಬೇರೆಯವ್ರಿಗೆ ಬೇಗನೆ ಫಾಸ್ಟಾಗಿ ರೀಚ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರೋದ್ರಿಂದ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇರ್ತೀವಿ. ಓಕೆ, ಸೊ ಅವ್ರದ್ದು ಮಾಡ್ತೀರಾ ಅಂತ ಹೇಳ್ತಾ ಸೊ ಈಗಲೇ ಲೈಕ್ ಮಾಡಿ. ಸೊ ಒಂದು ಕೆಲಸ ಮುಗಿಯುತ್ತೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಏನು ಸ್ವರ ಬಿಡೋದಕ್ಕೆ ಮುಖ್ಯ ಕಾರಣಗಳೇನು, ಯಾಕೆ ಸ್ವರ ಬಿಡಲ್ಲ? ಸೊ ಆಗ ಏನಾದರೂ ಮೆಡಿಸನ್ ಇದೆಯಾ? ಈ ಒಂದು ಸ್ವರ ಬಿಡೋದಕ್ಕೆ ನಾವೇನಾದರೂ ಮೆಡಿಸನ್ ಕೊಡಬಹುದಾ? ಸೊ ಖಂಡಿತ ಮೆಡಿಸನ್ನು ಇದೆ, ಕೊಡ್ಲೂಬೋದು. ಮೇಯ್ನು ನಾವು ಯಾಕೆ ಸ್ವರ ಬಿಡಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಂದರೆ ಕರು ಹಾಕಿದ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳ ತನಕ ಸೊ ನಮ್ಗೆ ಈ ಸಮಸ್ಯೆ ಬರೋದಿಲ್ಲ, ಸ್ವರ ಬಿಡದೇ ಇರತಕ್ಕಂತಹ ಸಮಸ್ಯೆ ಬರೋದಿಲ್ಲ. ಅಂದರೆ ನಾವು ಫಾಸ್ಟಾಗಿ ತೆಗಿತೀವಿ ಬೇಗನೆ. ಅಂದರೆ ನಾವು ನೀರನ್ನು ಕೆಚ್ಚಲಿಗೆ ಹಾಕಿದ ತಕ್ಷಣ, ಅದನ್ನು ಕ್ಲೀನ್ ಮಾಡಿದ ತಕ್ಷಣ ಸೊ ಅದಕ್ಕೊಂದು ರೀತಿ ಅನುಭೂತಿ ಆಗಿಬಿಟ್ಟು ಸ್ವರ ಬೇಗ ಬಿಡುತ್ತೆ. ಸೊ ಮತ್ತು ನಾವು ಹಾಲನ್ನು ಬೇಗ ತೆಗಿತೀವಿ. ಸೊ ಮುಖ್ಯವಾಗಿ ಇನ್ನೊಂದು, ನಾವು ಯಾವ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀವೋ ಆ ಟೈಮಲ್ಲಿ ನಾವೇನಾದರೂ ಹಾಲು ತೆಗಿಲಿಕ್ಕೆ, ಹಾಲು ಹಿಂಡಲಿಕ್ಕೆ, ಹಾಲು ಕರೀಲಿಕ್ಕೆ ಹೋದರೆ ಸೊ ಬೇಗನೆ ಸ್ವರ ಬಿಡ್ತದೆ. ಸೊ ಇನ್ ಟೈಮಲ್ಲಿ ಅಂದರೆ ಟೈಮ್ ಅಲ್ಲದೇ ಇರುವಂತಹ ಟೈಮಲ್ಲಿ ಏನಾದರೂ ನಾವು ಹಾಲು ತೆಗಿಲಿಕ್ಕೆ ಹೋದಾಗ ಸೊ ಸ್ವರ ಬಿಡೋದು ಸ್ವಲ್ಪ ಕಡಿಮೆ ಆಗ್ಬೋದು. ಸೊ ಮುಖ್ಯವಾಗಿ ಈ ಒಂದು ಇದರಲ್ಲಿ ಯಾಕೆ ಸ್ವರ ಬಿಡಲ್ಲ ಅನ್ನೋದನ್ನು ನಾವು ನೋಡೋದಾದರೆ, ಸೊ ಸ್ಟಾರ್ಟಿಂಗ್ ಮೂರು ತಿಂಗಳ ತನಕ ಬೇಗನೆ ಸ್ವರ ಬಿಡುತ್ತೆ. ಯಾಕೆ ಅಂತ ಅಂದರೆ ಹಾಲಿನ ಉತ್ಪಾದನೆ ಆ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಅಂದರೆ ಮೂರು ತಿಂಗಳು ಸೊ ಮ್ಯಾಕ್ಸಿಮಮ್ ಅದರ ಒಂದು ಪೀಕ್ ಮಿಲ್ಕಿಂಗ್ ಅಂದರೆ ಹೈಯೆಸ್ಟ್ ಮಿಲ್ಕಿಂಗ್ ಎಷ್ಟು ಕೊಡಬೇಕು ಅಷ್ಟು ಕೊಡ್ತಾ ಇರುತ್ತೆ. ಆಫ್ಟರ್ ತ್ರೀ ಮಂತ್ಸ್ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ಸೊ ಹಾಲಿನ ಇಳುವರಿ ಡೌನ್ ಆಗುತ್ತೆ. ಇಲ್ಲಿ ಸ್ವರ ಬಿಡಬೇಕು ಅಂತಂದರೆ ಅಧಿಕ ಹಾಲು ಉತ್ಪಾದನೆ ಆಗಬೇಕು. ಅಲ್ಲಿ ಏನು ಸ್ಟೋರಿಂಗ್ ಕೆಪಾಸಿಟಿ ಇರುತ್ತೋ ಅಷ್ಟು ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಿದ್ದಾಗ ಬೇಗನೆ ಸ್ವರ ಬಿಡುತ್ತೆ. ಸೊ ಸ್ವಲ್ಪ ಈಗ ಒಂದು ಐದು ಲೀಟ್ರ್ ಕೊಡ್ತಕ್ಕಂಥ ಹಸು ಮ್ಯಾಕ್ಸಿಮಮ್ ಪೀಕ್ ಹೀಲ್ಡ್ ಬಂದುಬಿಟ್ಟು ಒಂದು ಐದು ಲೀಟ್ರು, ಅತಿ ಹೆಚ್ಚು ಹೈಯೆಸ್ಟ್ ಮಿಲ್ಕಿಂಗ್ ಐದು ಲೀಟ್ರು ಅಂತ ನಾವು ಅಂದ್ಕೊಂಡ್ರೆ, ಸೊ ಮೂರು ತಿಂಗಳು ನಾಲ್ಕು ತಿಂಗಳಾದಮೇಲೆ ಕನಿಷ್ಠ ಒಂದರಿಂದ ಎರಡು ಲೀಟ್ರ್ ಅಂದರೆ ಮೂರು, ಮೂರುವರೆ, ನಾಲ್ಕು ಲೀಟರ್ಗೆ ಬಂದು ನಿಲ್ಲುತ್ತೆ. ಆ ಸಮಯದಲ್ಲಿ ಸ್ವರ ಬಿಡುವಂತ ಅಂದರೆ ಖಂಡಿತ ಬಿಡೋದು ಸ್ವಲ್ಪ ಲೇಟಾಗುತ್ತೆ, ಒಂದು ಐದು ನಿಮಿಷ ಟೈಮ್ ತಗೋಬೋದು. ಅದು ಸಂಪೂರ್ಣವಾಗಿ ಹಾಲನ್ನು ಆ ತೊಟ್ಟುಗಳಿಗೆ ಡಿಸ್ಚಾರ್ಜ್ ಆಗುವಂತೆ ಮಾಡಲಿಕ್ಕೆ ಸೊ ಟೈಮ್ ತಗೊಳುತ್ತೆ. ಯಾಕೆ ಟೈಮ್ ತಗೊಳುತ್ತೆ ಅಂದರೆ ಮಿಲ್ಕ್ ಹೀಲ್ಡಿಂಗ್ ಅನ್ನೋದು ಡೌನ್ ಆಗಿರುತ್ತೆ, ಅಲ್ಲಿ ಹಾಲಿನ ಇಳುವರಿ ಡೌನ್ ಆಗಿರುತ್ತೆ. ಪ್ಲಸ್ ಅದು ಉತ್ಪಾದನೆಯಾಗಿ ಅದು ಸ್ವರ ಬಿಡಬೇಕಂದ್ರೆ ಟೈಮ್ ತಗೊಂಡು ತಗೊಳುತ್ತೆ. ಪ್ಲಸ್ ಇದ್ರ ಜೊತೆ ನಾವೇನು ಮಾಡ್ತೀವಿ ಅಂತ ಅಂದರೆ, ಸೊ ಫಸ್ಟ್ ಮೂರಿಂದ ನಾಲ್ಕು ತಿಂಗಳು ಮ್ಯಾಕ್ಸಿಮಮ್ ಫುಡ್ಡನ್ನು ಕೊಡ್ತೀವಿ. ಯಾಕೆ ಹಾಲು ಕರಿತಾ ಇದೆ, ಹೆಚ್ಚು ಹಾಲು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಮ್ಯಾಕ್ಸಿಮಮ್ ಎಲ್ಲ ಕೊಡ್ತೀವಿ, ಮಿನರಲ್ಸ್ ಕೊಡ್ತೀವಿ, ವಿಟಮಿನ್ಸ್ ಕೊಡ್ತೀವಿ, ಟಾನಿಕ್ಸು ಕೊಡ್ತೀವಿ, ಫೀಡ್ ಚೆನ್ನಾಗಿ ಕೊಡ್ತೀವಿ, ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೊಡ್ತೀವಿ. ಸೊ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿನ್ನುತ್ತೆ, ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಹೆಚ್ಚು ಹಾಲು ಉತ್ಪಾದನೆ ಆಗುತ್ತೆ. ಸೊ ನಾಲ್ಕು ತಿಂಗಳ ನಂತರ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ತಲೆನೋವು. ಏನು ಅಂತ ಅಂದರೆ, ಸೊ ಮೂರು ಲೀಟ್ರ್ ಕೊಡ್ತಾ ಇದೆಯಲ್ವಾ, ಸೊ ಫೀಡನ್ನು ನಾವು ಮ್ಯಾಕ್ಸಿಮಮ್ ಅರ್ಧಕ್ಕೆ ಅರ್ಧ ಕಡಿಮೆ ಮಾಡಿಬಿಡ್ತೀವಿ. ಪ್ರತಿ ಮೂರೇ ಲೀಟ್ರ್ ಅಲ್ವಾ, ಮೂರೇ ಲೀಟ್ರಿಗೆ ನಾವು ಇಷ್ಟೊಂದು ಫೀಡ್ ಕೊಟ್ಟರೆ ಸೊ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗಿಬಿಡುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಸೊ ಕಡಿಮೆ ಮಾಡ್ತೀವಿ. ಕ್ಯಾಲ್ಶಿಯಂ ಕೊಡಲ್ಲ, ಮಿನರಲ್ಸ್ ಕೊಡಲ್ಲ, ವಿಟಮಿನ್ಸ್ ಕೊಡಲ್ಲ, ಮತ್ತೊಂದು ಕೊಡಲ್ಲ, ಏನು ಕೊಡಲ್ಲ. ಯಾವಾಗ? ಹಾಲು ಡೌನ್ ಆದಾಗ. ಸೊ ಇವು ಯಾವ ಕೊಡಲಿಲ್ಲ ಅಂತ ಅಂದರೆ ಹಾಲು ಉತ್ಪಾದನೆಯೂ ಆಗೋಲ್ಲ. ಹಾಲು ಉತ್ಪಾದನೆ ಆಗಲಿಲ್ಲ ಅಂದರೆ ಸ್ವರ ಅನ್ನೋದನ್ನು ಬಿಡೋದಿಲ್ಲ. ಓಕೆ, ಅದು ಡಿಸ್ಚಾರ್ಜು ಸಹ ಆಗಲ್ಲ. ಹಾಲಲ್ಲಿ ಡಿಸ್ಚಾರ್ಜ್ ಅಂದರೆ ತೊಟ್ಟಿದ ಡಿಸ್ಚಾರ್ಜ್ ಆಗಲಿಕ್ಕೂ ಸಮಸ್ಯೆ ಆಗುತ್ತೆ ಆ ಸಂದರ್ಭದಲ್ಲಿ ನಾವೇನು ಕೊಡಲಿಲ್ಲ ಅಂತ ಅಂದರೆ. ಸೊ ಅವೆಲ್ಲವನ್ನು ಕೊಟ್ಟಿದ್ದೆ ಅದರಲ್ಲಿ ಸೊ ಸಲೀಸಾಗಿ ಹಾಲು ಉತ್ಪಾದನೆ ಆಗುತ್ತೆ. ಅಂದರೆ ಹೆಚ್ಚು ಅಂದರೆ ಐದು ಲೀಟ್ರ್ ಉತ್ಪಾದನೆ ಅಲ್ಲದೇ ಇದ್ರೂ ಸಹ ಕನಿಷ್ಠ ನಾಲ್ಕು ಲೀಟ್ರ್ ಅಂತೂ ಅದೇ ಆಗುತ್ತೆ. ಸೊ ಆ ಆ ನಾಲ್ಕು ಲೀಟ್ರ್ ಉತ್ಪಾದನೆ ಅಂತ ಹಾಲು ಡಿಸ್ಚಾರ್ಜ್ ಆಗೋದಕ್ಕೆ ಕೆಲವೊಂದು ಸಮಸ್ಯೆಗಳಿದ್ದರೂ ಸಹ ಕೆಲವೊಂದು ಹಾರ್ಮೋನುಗಳು ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಸೊ ಜಿ ಡಿಸ್ಚಾರ್ಜ್ ಆಗದೇ ಇರ್ಬೋದು. ಹಾಗಾದರೆ ಈ ರೀತಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗದಲೇ ಹಾಲು ಉತ್ಪಾದನೆ ಚೆನ್ನಾಗಿ ಆಗಬೇಕು ಅಂದರೆ ಫೀಡ್ ಚೆನ್ನಾಗಿ ಕೊಡಬೇಕು. ಸೊ ನೀವು ಒಂದು ಲೀಟ್ರ್ ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಅರ್ಧ ಫೀಡನ್ನು ಕಡಿಮೆ ಮಾಡಬಾರ್ದು. ಸ್ಟಾರ್ಟಿಂಗಲ್ಲಿ ನೀವು ಮೂರು ಕೆ ಜಿ ಕೊಡೋರು ಒಂದು ಕೆ ಜಿ, ಒಂದೂವರೆ ಕೆ ಜಿ ಕೊಡೋದು ತಪ್ಪು. ಕನಿಷ್ಠ ಎರಡು ಕೆ ಜಿ ಅದರ ಮೇಲೆ ಕೊಡಲೇಬೇಕಾಗುತ್ತೆ. ಸೊ ಪ್ರತಿ ತಿಂಗಳು ಕ್ಯಾಲ್ಶಿಯಂ ಬಾಟಲ್ಸ್ ಹಾಕ್ಸ್ಕೊಳ್ಳಿ, ಇಲ್ಲ ಕ್ಯಾಲ್ಶಿಯಮನ್ನಾದರೂ ಕೊಡಿ, ಇಲ್ಲ ಕಂಟಿನ್ಯೂಸ್ ಆಗಿ ಡೈಲಿ ಮಿನರಲ್ಸನ್ನು ಕೊಡಲೇಬೇಕಾಗುತ್ತೆ, ಮಿನರಲ್ ಮಿಕ್ಚರನ್ನು ಕೊಡಲೇಬೇಕಾಗುತ್ತೆ. ಸೊ ಅಷ್ಟು ಕೊಟ್ಟರೆ ಕನಿಷ್ಠ ಅದು ಡಿಸ್ಚಾರ್ಜು ಮಾಡುತ್ತೆ, ಹಾಲು ಉತ್ಪಾದನೆಯೂ ಆಗುತ್ತೆ. ನಾವು ಯಾವಾಗ ಇದನ್ನು ಸ್ಟಾಪ್ ಮಾಡ್ತೀವೋ ಆವಾಗ ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯಿತು ಅಂತಂದರೆ ಹಾಲಿನ ಉತ್ಪಾದನೆ ಕಡಿಮೆ ಆಗುತ್ತೆ, ಹಾಲು ಡಿಸ್ಚಾರ್ಜ್ ಆಗೋದು ಅಂದರೆ ಆ ಸ್ವರ ಬಿಡೋದಕ್ಕೂ ಸಹ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಓಕೆ, ಮತ್ತು ಏನು ಮಾಡಬೇಕು, ಇದಕ್ಕೇನಾದರೂ ಚಿಕಿತ್ಸೆ ಇದೆಯಾ ಅಂತಂದರೆ ಖಂಡಿತ ಚಿಕಿತ್ಸೆ ಇದೆ. ಸೊ ಚಿಕಿತ್ಸೆ ಬಂದ್ಬಿಟ್ಟು ಲೆಪ್ಟಾಡಿಯನ್ ಟ್ಯಾಬ್ಲೆ ಟ್ಯಾಬ್ಲೆಟ್ ಇದೆ. ಆ ಲೆಪ್ಟಾಡಿಯನ್ ಟ್ಯಾಬ್ಲೆಟ್ ತೆಗೆದುಕೊಂಡ್ರೆ ಸೊ ಅದೊಂದು ಆರ್ಗ್ಯಾನಿಕ್ ಇದರಲ್ಲಿ ಇರ್ತಕ್ಕಂಥದ್ದು, ಒಂದು ನೂರು ಟ್ಯಾಬ್ಲೆಟ್ ಮೇಲೆ ಇರುತ್ತೆ ಒಂದು ಬಾಟಲ್, ಚಿಕ್ಕದೊಂದು ಬಾಟಲು. ಹಾಗಾದರೆ ಎಷ್ಟು ಡೋಸೇಜ್ ಎಷ್ಟು ಕೊಡ್ಬೋದು ನಮ್ಮ ಒಂದು ಹಸುವಿಗೆ ಅಂತ ಅಂದರೆ, ಸೊ ಏಜಲ್ಲಿರುವಂತಹ ದೊಡ್ಡ ಹಸುಗಳಿಗೆ ನಾವು ಬೆಳಗ್ಗೆ ಹತ್ತು ಟ್ಯಾಬ್ಲೆಟು, ಸಾಯಂಕಾಲ ಹತ್ತು ಟ್ಯಾಬ್ಲೆಟು, ಅಂದರೆ ಚಿಕ್ಕ ಚಿಕ್ಕದಾಗಿರುತ್ತೆ ಟ್ಯಾಬ್ಲೆಟ್ಸು. ಸೊ ಬೇರೆ ಏನೋ ಸೈಡ್ ಎಫೆಕ್ಟ್ ಇರೋಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಆಗಿರೋದ್ರಿಂದ. ಸೊ ಬೆಳಗ್ಗೆ ಹತ್ತು, ಸಾಯಂಕಾಲ ಹತ್ತು, ಅಂದರೆ ಯಾವ ರೀತಿ ಕೊಡ್ತೀರೋ ಹತ್ತು ಟ್ಯಾಬ್ಲೆಟ್ ಅಂದರೆ ನೀವೇನು ಮಾಮೂಲಿ ಫೀಡನ್ನು ಕೊಡ್ತೀರಾ, ಆ ಹಿಂಡಿಯನ್ನು ಬೂಸವನ್ನು ಕೊಡುವಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ನೀರಿಲ್ದಲೆ ಸೊ ನೆನೆಸಿಟ್ಟಂತಹ ಫೀಡಿನ ಜೊತೆ ಕೊಟ್ಟಿದ್ದೆ ಆದರೆ ಸೊ ಅದು ಎಫೆಕ್ಟಿವ್ ವರ್ಕ್ ಮಾಡುತ್ತೆ. ಸರ್, ನಾವು ನೀರಲ್ಲಿ ಈ ಒಂದು ಮುಸ್ರೆ ಅಥವಾ ಬೇರೆ ಏನಾದರೂ ನೀರಿರುತ್ತಲ್ಲ, ಆ ನೀರಲ್ಲಿ ಕೊಡ್ತೀವಿ ಅಂತ ಅಂದರೆ ಅತಿ ಹೆಚ್ಚು ನೀರಲ್ಲಿ ಸೊ ಅದು ಎಫೆಕ್ಟಿವ್ ಆಗಿ ವರ್ಕ್ ಮಾಡದೇ ಇರಬಹುದು. ಯಾಕೆ ಅಂತ ಅಂದರೆ ಸೊ ಹೆಚ್ಚು ನೀರಲ್ಲಿ ಏನಾಗುತ್ತೆ ಅಂದರೆ ಟೋಟಲ್ ಅದು ಡಿ ಕಲ್ತು ಹೋಗ್ಬಿಟ್ಟು ಆ ಎಲ್ಲ ನೀರು ಸಹ ಅದು ಕುಡಿದೇ ಇರಬಹುದು ಅಥವಾ ಕುಡಿದಂತಹ ನೀರು ಸಂಪೂರ್ಣವಾಗಿ ಅದರ ದೇಹಕ್ಕೆ ಸಿಗದೇ ಇರ್ಬೋದು. ಸೊ ಅದಕ್ಕೋಸ್ಕರ ನೀವು ಫೀಡ್ ಜೊತೆ ಕೊಡೋದು ಬೆಸ್ಟ್. ಬೆಳಗ್ಗೆ ಅಥವಾ ಸಾಯಂಕಾಲ ಅಥವಾ ಎಷ್ಟು ದಿವಸ ಕೊಡಬೇಕು ಈ ರೀತಿ ಅಂತ ಅಂದರೆ ಕನಿಷ್ಠ ಒಂದು ವಾರ, ಒಂದು ವಾರದಿಂದ ಒಂದೂವರೆ ವಾರ ಅಂದರೆ ಒಂದು ಏಳು ದಿನದಿಂದ ಹತ್ತು ದಿನ ತನಕ ಕೊಟ್ಟಿದ್ದೆ ಆದರೆ ಈ ಒಂದು ಟ್ಯಾಬ್ಲೆಟ್ಸನ್ನು ಖಂಡಿತ ನಾವು ಆ ಒಂದು ಡಿಸ್ಚಾರ್ಜ್ ಹಾಲು ಸ್ವರ ಬಿಡೋದಕ್ಕೆ ಆ ಮಿಲ್ಕ್ ಡಿಸ್ಚಾರ್ಜ್ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ಕೋಬೋದು. ಬೇಗನೆ ಸ್ವರ ಬಿಡುತ್ತೆ ಮತ್ತು ಹಾಲಿನ ಉತ್ಪಾದನೆ ಸಹ ಹೆಚ್ಚಾಗುತ್ತೆ ಈ ಟ್ಯಾಬ್ಲೆಟ್ ಕೊಡೋದ್ರಿಂದ. ಬೇರೆ ಏನು ತೊಂದರೆ ಇರೋದಿಲ್ಲ ಈ ಟ್ಯಾಬ್ಲೆಟನ್ನು ಕೊಡೋದ್ರಿಂದ. ಸೊ ಅಷ್ಟು ಮಾಡಿ ನಿಮ್ಮ ಒಂದು ಸ್ವರ ಬಿಡುವಂತಹ ಸಮಸ್ಯೆಯನ್ನು ಸೊ ನೀವು ಕ್ಲಿಯರ್ ಮಾಡ್ಕೋಬೋದು. ಬೇಗನೆ ಸ್ವರ ಬಿಡಲಿಕ್ಕೆ ಅನುಕೂಲನೂ ಆಗುತ್ತೆ ಈ ಒಂದು ಲೆಪ್ಟಾಡಿಯನ್ ಟ್ಯಾಬ್ಲೆಟನ್ನು ಬಳಸೋದ್ರಿಂದ. ಸೊ ಇದರ ಕಾಸ್ಟ್ ನಿಮಗೆ ಒಂದು ನೂರಿಂದ ನೂರೈವತ್ತರೊಳಗಿರುತ್ತೆ. ಹಂಡ್ರೆಡ್ ಟ್ಯಾಬ್ಲೆಟ್ಸ್ ಬರುತ್ತೆ ಒಂದು ಬಾಟಲ್, ಚಿಕ್ಕದೊಂದು ಬಾಟಲಿಗೆ. ಸೊ ಅದನ್ನು ತೆಗೆದುಕೊಂಡು ಬೆಳಗ್ಗೆ ಅಥವಾ ಸಾಯಂಕಾಲ ಹೊತ್ತು ಕೊಡಿ. ಸೊ ಏನೂ ಸಮಸ್ಯೆ ಇರೋದಿಲ್ಲ. ಸೊ ನೀವು ಹಾಲನ್ನು ಹಾಲು ಸ್ವರ ಬಿಡುವಂಥ ಸಮಸ್ಯೆಯನ್ನು ಬೇಗನೆ ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಸಾರಿ ಈ ಒಂದು ವಿಡಿಯೋಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for everyone.